ಹರೇ ಶ್ರೀನಿವಾಸ. ನಮಃ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ ನಮೋ ನಮೋ ವಿರೂಪಾಕ್ಷ. ನಮಃ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ ನಮೋ ನಮೋ ವಿರೂಪಾಕ್ಷ. ರಮಾ ರಮಣನಲ್ಲಮಲ ಭಕುತಿ ಕೊಡು, ರಮಾ ರಮಣನಲ್ಲಮಲ ಭಕುತಿ ಕೊಡು ನಮೋ ವಿಶಾಲಾಕ್ಷ. ನಮ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ ನಮೋ ನಮೋ ವಿರೂಪಾಕ್ಷ. ರಮಾ ರಮಣನಲ್ಲಮಲ ಭಕುತಿ ಕೊಡು, ರಮಾ ರಮಣನಲ್ಲಮಲ ಭಕುತಿ ಕೊಡು ನಮೋ ವಿಶಾಲಾಕ್ಷ. ನಮ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ ನಮೋ ನಮೋ ವಿರೂಪಾಕ್ಷ. ನೀಲಕಂಠ ತ್ರಿಶೂಲ ಢಮರು ಹಸ್ತಾಲಂಕೃತ ರಕ್ಷ ಫಾಲನೇತ್ರಕ ಪಾಲಾರುಂಡಮಣಿ ಮಾಲಾಧೃತ ವಕ್ಷ. ನೀಲಕಂಠ ತ್ರಿಶೂಲ ಢಮರು ಹಸ್ತಾಲಂಕೃತ ರಕ್ಷ ಫಾಲನೇತ್ರಕ ಪಾಲಾರುಂಡಮಣಿ ಮಾಲಾಧೃತ ವಕ್ಷ. ಶೀಲರಮ್ಯ ವಿಶಾಲ ಸುಗುಣ ಸಲ್ಲೀಲ ಸುರಾಧ್ಯಕ್ಷ ಶೀಲರಮ್ಯ ವಿಶಾಲ ಸುಗುಣ ಸಲ್ಲೀಲ ಸುರಾಧ್ಯಕ್ಷ. ಶ್ರೀಲಕುಮೀಶನ ಓಲೈಸುವ ಭಕ್ತಾವಳಿಗಳ ಪಕ್ಷ ಭಕ್ತಾವಳಿಗಳ ಪಕ್ಷ. ಆ ನಮ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ ನಮೋ ನಮೋ ವಿರೂಪಾಕ್ಷ. ವಾಸವನುತ ಹರಿದಾಸ ಈಶ ಕೈಲಾಸ ವಾಸದೇವ ದಾಶರಥಿಯ ಔಪಾಸಕ ಸುಜನರ ಪೋಷಿಪ ಪ್ರಭಾವ. ವಾಸವನುತ ಹರಿದಾಸ ಈಶ ಕೈಲಾಸ ವಾಸದೇವ ದಾಶರಥಿಯ ಔಪಾಸಕ ಸುಜನರ ಪೋಷಿಪ ಪ್ರಭಾವ. ಭಾಷಿಸುತ್ತಿಹುದು ಅಶೇಷ ಜೀವರಿಗೆ ಈಶನೆಂಬ ಭಾವ ಭಾಸಿಸುತ್ತಿಹುದು ಅಶೇಷ ಜೀವರಿಗೆ ಈಶನೆಂಬ ಭಾವ. ಶ್ರೀಶನಲ್ಲಿ ಇರಿಸೋ ಮನವ ಗಿರಿಜೇಶ ಮಹಾದೇವ ಗಿರಿಜೇಶ ಮಹಾದೇವ. ಆ ನಮ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ ನಮೋ ನಮೋ ವಿರೂಪಾಕ್ಷ.
ಮೃತ್ಯುಂಜಯ ನಿನ್ನುತ್ತಮ ಪದಯುಗ ಭೃತ್ಯಾನು ಸರ್ವತ್ರ, ಹತ್ತಿರ ಕರೆದು ಅಪತ್ಯಾನಂತೆ ಪೊರೆಯುತ್ತೀರೋ ತ್ರಿನೇತ್ರ. ಮೃತ್ಯುಂಜಯ ನಿನ್ನುತ್ತಮ ಪದಯುಗ ಭೃತ್ಯಾನು ಸರ್ವತ್ರ, ಹತ್ತಿರ ಕರೆದು ಅಪತ್ಯಾನಂತೆ ಪೊರೆಯುತ್ತೀರೋ ತ್ರಿನೇತ್ರ. ತೆತ್ತಿಗೆನಂತೆ ಕಾಯುತ್ತೀಹೆ ಬಾಣನ ಸತ್ಯಾದಿ ಸುಚರಿತ್ರ, ತೆತ್ತಿಗೆನಂತೆ ಕಾಯುತ್ತೀಹೆ ಬಾಣನ ಸತ್ಯಾದಿ ಸುಚರಿತ್ರ. ಕರ್ತೃ ಉಡುಪಿ ಸರ್ವೋತ್ತಮ ಕೃಷ್ಣನ ಪೌತ್ರ ಕೃಪಾ ಪಾತ್ರ, ಪೌತ್ರ ಕೃಪಾ ಪಾತ್ರ. ಆ ನಮ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ, ನಮೋ ನಮೋ ವಿರೂಪಾಕ್ಷ. ರಮಾ ರಮಣನಲ್ಲಮಲ ಭಕುತಿ ಕೊಡು, ರಮಾ ರಮಣನಲ್ಲಮಲ ಭಕುತಿ ಕೊಡು, ನಮೋ ವಿಶಾಲಾಕ್ಷ. ನಮ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ, ನಮೋ ನಮೋ ವಿರೂಪಾಕ್ಷ, ನಮೋ ನಮೋ ವಿರೂಪಾಕ್ಷ, ನಮೋ ನಮೋ ವಿಶಾಲಾಕ್ಷ, ನಮೋ ನಮೋ ವಿರೂಪಾಕ್ಷ, ನಮೋ ನಮೋ ವಿಶಾಲಾಕ್ಷ. ಹರೇ ಶ್ರೀನಿವಾಸ.